ನಾವು ಇವತ್ತು ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟರೊಬ್ಬರ ಬಗ್ಗೆ ಹೇಳ್ತಾ ಹೋಗ್ತೀವಿ ಇವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಲಾಡಿದ್ರೂ ಅಷ್ಟೊಂದು ಮಾಹಿತಿ ಸಿಗಲ್ಲ ಗೂಗಲ್ನಲ್ಲಿ ಹುಡುಕಿದ್ರೂ ಇವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳಿಕೊಂಡಿಲ್ಲ ತುಂಬಾ ಸಾದ ಮನುಷ್ಯ ನಟನೆಯನ್ನೇ ಉಸಿರಾಗಿಸಿಕೊಂಡವರು ಸಂಗೀತದ ಹುಚ್ಚನ್ನು ಹಿಡಿಸಿಕೊಂಡವರು ಬದುಕಿಗೆ ಅಂತಾಯ್ತ ಒಂದು ಕೆಲಸವನ್ನು ಬಿಟ್ಟು ಬಂದಂಥವರು ಇವರು ಬೇರೆಯಾರು ಅಲ್ಲ ಹಿರಿಯ ನಟ ಶಶಿಧರ್ ಕೋಟೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸ್ತಿರೋ ಭಾಗ್ಯವರ ಮುತ್ತಿನ ಮಾವ ನಟ ಶಶಿಧರ್ ಕೋಟೆಯವರ ಸಿನಿಮಾ ಜೀವನವೇ ಇಂಟ್ರೆಸ್ಟಿಂಗ್ ತಾನು ನಟನಾಗಬೇಕು ಎಂದು ಈ ವೃತ್ತಿಗೆ ಬಂದವರಲ್ಲ ಕಲಾದೇವಿಯೇ ಇವರನ್ನ ಕೈಪಿಸಿ ಕರೆದಿತ್ತು ಅಭಿನಯದಲ್ಲಿ ಶಶಿಧರ್ ಕೋಟೆಯವರದ್ದು ಒಂದು ತೂಕ ಆದರೆ ಅವರ ಪತ್ನಿಯದ್ದು ಮತ್ತೊಂದು ತೂಕ ಶಶಿಧರ್ ಕೋಟೆಯವರ ಪತ್ನಿ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿರೋದು ಕಮ್ಮಿ ಯಾಕಂದರೆ ಈ ದಂಪತಿ ಎಲ್ಲರಂತಲ್ಲ ಸರಳ ಸಜ್ಜುನಿಕೆಯ ಪ್ರತಿರೂಪದಂತಿದ್ದಾರೆ ಇವರ ಪತ್ನಿ ಬೇರೆ ಯಾರೂ ಅಲ್ಲ ಹಿರಿಯ ನಟಿ ಸೀತಾ ಕೋಟೆ ಇವರನ್ನು ನೀವು ನೋಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ ಟಿ ಎನ್ ಸೀತಾರಾಮ್ ಅವರ ಧಾರಾವಾಹಿಯನ್ನು ಇಷ್ಟಪಡೋರು ಇವರನ್ನ ಮರೆಯಲು ಸಾಧ್ಯವೇ ಇಲ್ಲ ಕನ್ನಡ ತೆರೆಯ ಬೆಸ್ಟ್ ದಂಪತಿಯ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೇನೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಶಶಿಧರ್ ಕೋಟೆಯವರ ಹುಟ್ಟೂರು ಮಂಗಳೂರಿನ ಕಳಂಜ ಗ್ರಾಮ ಕೋಟೆ ವಸಂತಕುಮಾರ್ ಹಾಗೂ ಪಾರ್ವತಿ ಕೋಟೆ ದಂಪತಿಯ ಪುತ್ರನೇ ಈ ಶಶಿಧರ್ ಕೋಟೆ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಕಳಂಜ ಗ್ರಾಮದಲ್ಲೇ ಓದಿನಲ್ಲಿ ಚುರುಕಾಗಿದ್ದ ಶಶಿಧರ್ ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ ಇಂಗ್ಲಿಷ್ ನಲ್ಲಿ ಪದವಿ ಮುಗಿತಾ ಇದ್ದ ಹಾಗೆ ಅಲ್ಲೇ ಅಂದರೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲೇ ಇಂಗ್ಲಿಷ್ ಲೆಕ್ಚರ್ ಆಗಿ ಮೂರು ವರ್ಷ ಸೇವೆ ಸಲ್ಲಿಸುತ್ತಾರೆ ಮಂಗಳೂರು ವಿವಿ ಅಲ್ಲದೆ ಹಲವು ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿದ್ದ ಶಶಿಧರ್ ಅವರಿಗೆ ಮೊದಲಿನಿಂದಲೂ ಸಂಗೀತ ಅಂದರೆ ಅಚ್ಚುಮೆಚ್ಚು ಎಲ್ಲೇ ಸಂಗೀತ ಕಚೇರಿಯಲ್ಲಿ ಎಲ್ಲೇ ಸಂಗೀತ ಕಾರ್ಯಕ್ರಮ ಇರಲಿ ತಪ್ಪದೇ ಹೋಗ್ತಾ ಇದ್ರು ಅದರಲ್ಲೂ ಯೇಸುದಾಸ್ ಅವರ ಕಂಠಕ್ಕೆ ದೊಡ್ಡ ಅಭಿಮಾನಿಯಾಗಿ ಹೋಗಿದ್ರು ದಿನನಿತ್ಯ ಯೇಸುದಾಸ್ ಅವರ ಹಾಡುಗಳನ್ನು ಕೇಳ್ತಾ ಇದ್ರು ಕೊನೆಗೆ ತಾವು ಯೇಸುದಾಸ್ ದರ ಅವರ ಹಾಡಬೇಕು ಅಂತ ಒಂದು ಹುಚ್ಚಿಗೆ ಬಿದ್ದು ಸಂಗೀತವನ್ನು ಕಲಿತಾರೆ ಕೊನೆಗೆ ಸಂಗೀತವೇ ಇವರ ಬದುಕಿಗೆ ಹೊಸ ತಿರುವನ್ನ ಕೊಡುತ್ತೆ ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಗೌರವ ಸಿಕ್ಕಿತು ಸಂಗೀತ ಕ್ಷೇತ್ರದಲ್ಲಿ ಅದೆಷ್ಟು ತಮ್ಮನ್ನು ತಾವು ತೊಡಗಿಸಿಕೊಂಡ್ರು ಅಂದರೆ ಸುಮಾರು ಏನಿಲ್ಲ ಅಂದರೂ ಆರರಿಂದ ಏಳು ಸಾವಿರ ಸಂಗೀತ ಕಚೇರಿಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ ಇನ್ನು ದೂರದರ್ಶನದಲ್ಲಿ ಇವರು ನಡೆಸಿಕೊಟ್ಟಂತಹ ಸಂಗೀತ ಕಾರ್ಯಕ್ರಮಗಳಿಗೂ ಇಂದಿಗೂ ಸೂಪರ್ ಹಿಟ್ ಲಿಟ್ಲ್ ಸ್ಟಾರ್ ಸಂಗೀತ ಲಹರಿ ಹಾಡೊಂದು ಹಾಡುವಿನೋ ಮತ್ತು ಸಂಗೀತ ಸಂಭ್ರಮ ಹೀಗೆ ಹಲವು ಕಾರ್ಯಕ್ರಮಗಳಲ್ಲಿ ನಿರೂಪಕರಾಗಿ ಕಾರ್ಯನಿರ್ವಹಿಸುತ್ತಾರೆ ಶಶಿಧರ್ ಕೋಟೆಯವರು ಸಂಗೀತದ ಜೊತೆ ಜೊತೆಗೆ ಅಭಿನಯದ ಕಡೆಗೂ ಕೂಡ ವಾಲ್ತಾರೆ ಅವರಲ್ಲಿದ್ದ ಕಲಾವಿದನಿಗೆ ಸಂಗೀತದ ಜೊತೆಗೆ ಜಾಗ ಮಾಡಿಕೊಟ್ರು ನಟನಾಗಿ ಮೊದಲು ಬಣ್ಣ ಹಚ್ಚಿದ್ದು ಸೀರಿಯಲ್ ಮೂಲಕ ತ್ರಿವೇಣಿ ಸಂಗಮ ಮೀನಾಕ್ಷಿ ಮದುವೆ ಕನಕ ಗೆಜ್ಜೆ ಪೂಜೆ ಭಾಗ್ ಈಗ ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿಯಲ್ಲಿರುವ ಮಾವನ ಪಾತ್ರ ಅಂತೂ ಇವರಿಗೆ ಹೇಳಿ ಮಾಡಿಸಿದ್ದು ಇವರ ಮನೋಜ್ಞ ಅಭಿನಯವನ್ನು ಮೆಚ್ಚಿಕೊಳ್ಳದವರೇ ಇಲ್ಲ ಹೀಗೆ ಸಂಗೀತ ನಟನೆಯಿಂದ ಪ್ರಸಿದ್ಧರಾದ ಶಶಿಧರ್ ಕೋಟೆಯವರು ಸೀತಾ ಕೋಟೆಯವರನ್ನು ಪ್ರೀತಿಸಿ ಮದುವೆ ಆಗ್ತಾರೆ ಸೀತಾಕೋಟೆ ಕನ್ನಡ ಸಿನಿಮಾ ರಂಗ ಕಂಡ ಹೆಮ್ಮೆಯ ಪ್ರತಿಭಾನ್ವಿತ ನಟಿ ಬಹುಮುಖ ಪ್ರತಿಭೆ ಸಂಗೀತ ನೃತ್ಯ ನಟನೆ ಮೂರು ಕ್ಷೇತ್ರದಲ್ಲೂ ಸಾಧನೆ ಮಾಡಿದ ಸಾಧಕಿ ಇವರು ಬಹುಮುಖ ಪ್ರತಿಭೆಯಾಗಿಯೇ ಹಲವಾರು ಚಿನ್ನದ ಗರಿಗಳನ್ನು ಮುಡುಗೇರಿಸಿಕೊಂಡಿದ್ದಾರೆ ಭರತನಾಟ್ಯ ನರ್ತಕಿ ರಂಗಭೂಮಿ ಸಾಧಕಿ ಹೀಗೆ ಇವರು ಕೆಲಸ ಮಾಡಿದ ಕ್ಷೇತ್ರವೇ ಇಲ್ಲ ನಟಿ ಸೀತಾ ಹುಟ್ಟಿ ಬೆಳೆದಿದ್ದು ಎಲ್ಲ ಮಡಿಕೇರಿಯಲ್ಲೇ ಶಶಿಧರ್ ಅವರನ್ನ ಮದುವೆಯಾದ ನಂತರ ಬೆಂಗಳೂರಿನಲ್ಲೇ ಬದುಕು ಕಟ್ಟಿಕೊಳ್ತಾರೆ ಸೀತಾ ಕೋಟೆ ಅವರು ಬಣ್ಣದ ಬದುಕು ಶುರು ಮಾಡಿದ್ದು ದೂರದರ್ಶನದ ಮೂಲಕ ಇದರಲ್ಲಿ ಮೊದಲು ನಟಿಯಾಗಿ ಕಾಣಿಸ್ಕೊಂಡಿದ್ದಲ್ಲ ಬದಲಾಗಿ ಆಗಿ ಕೆರಿಯರನ್ನು ಸ್ಟಾರ್ಟ್ ಮಾಡಿದ ಸೀತಾ ಕೋಟೆ ಕೊನೆಗೆ ಬಹುಮುಖ ಪ್ರತಿಭೆಯಾಗಿ ಬೆಳೀತಾರೆ ಎರಡು ಸಾವಿರನೇ ಇಸ್ವಿಯ ಸಂದರ್ಭದಲ್ಲಿ ಸೀತಾ ಕೋಟೆ ಮನೆ ಮಾತಾಗಿದ್ದರು ಯಾಕಂದರೆ ಅದು ಡಿ ಡಿ ಚಂದನ ಹಾಗೂ ಇ ಟಿ ವಿ ಇದ್ದ ಕಾಲ ಅದು ಈ ಎರಡೂ ಚಾನೆಲ್ಗಳಲ್ಲಿ ಸೀತಾ ಕೋಟೆ ಸಖತ್ ಬ್ಯುಸಿಯಾಗಿದ್ದರು ಅದರಲ್ಲೂ ಟಿಎನ್ ಸೀತಾರಾಮ್ ಅವರ ಸೀರಿಯಲ್ ಅಂದರೆ ಒಂದು ದಿನವೂ ಮಿಸ್ ಮಾಡದೆ ನೋಡೋ ಅಭಿಮಾನಿ ಬಳಗಗಳಿತು ಸೀತಾರಾಮ್ ಅವರ ಸೀರಿಯಲ್ನಲ್ಲಿ ಸೀತಾ ಕೋಟೆ ಅವರಿಗೆ ಒಂದು ಪಾತ್ರ ಕಾಯಮಿರ್ತಾ ಇತ್ತು ಮುಕ್ತ ಧಾರಾವಾಹಿಯಿಂದ ಶುರುವಾದ ಇವರ ಪಯಣ ಇವತ್ತಿಗೂ ನಿರಂತರವಾಗಿ ಸಾಕ್ತಾ ಇದೆ ಜೋಗುಳ ತಂತಿ ಬದುಕು ರಾಧಾ ಕಲ್ಯಾಣ ಚಿಟ್ಟೆ ಹೆಜ್ಜೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಹಲವು ಗಂಭೀರ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಹೀಗೆ ಬಾರಿ ಗಂಭೀರ ಪಾತ್ರಗಳನ್ನು ಮಾತ್ರ ಆಯ್ಕೆ ಮಾಡಿಕೊಡುತ್ತಿದ್ದ ಸೀತಾ ತಮ್ಮಲ್ಲಿದ್ದ ಹಾಸ್ಯ ಕಲಾವಿದೆಯನ್ನ ಹೊರಹಾಕಿದ್ದು ಪಾಪ ಪಾಂಡು ಮೂಲಕ ಪಾಪ ಪಾಪಪಾಂಡು ಸೀರಿಯಲ್ನಲ್ಲಿ ಹಾಸ್ಯ ಕಲಾವಿದಿಯಾಗಿ ಸೈ ಎನಿಸಿಕೊಂಡ್ರು ಸದಾ ಕಲಾತ್ಮಕ ಪಾತ್ರಗಳಲ್ಲೇ ನಟಿಸುತ್ತಾ ಇದ್ದ ಸೀತಾ ಶೇಷಾದ್ರಿ ಅವರ ಬೇರು ಸಿನಿಮಾದಲ್ಲಿ ನಟಿಸಿದ್ದಾರೆ ಹೀಗೆ ಗಂಡ ಹೆಂಡತಿ ಇಬ್ಬರು ಬಣ್ಣದ ಬದುಕಲ್ಲಿ ಸಾಧನೆ ಮಾಡಿದ್ದಾರೆ ಸೀತಾ ಕೋಟೆ ಅವರಿಗೆ ಸಾಗರ್ ಕೋಟೆ ಅನ್ನೋ ಮಗ ಕೂಡ ಇದ್ದಾನೆ ಆದರೆ ಸಾಗರ್ ಕೋಟೆ ಅವರು ಮಾತ್ರ ಎಲ್ಲೂ ತಂದೆ ತಾಯಿಯಂತೆ ತೆರೆ ಮೇಲೆ ಬರಲಿಲ್ಲ ಅಪ್ಪ ಅಮ್ಮನಂತೆ ದೊಡ್ಡ ನತ್ರನಾಗೋ ಆಸೆಯನ್ನು ಕೂಡ ಪಡಲಿಲ್ಲ